Lingasugur ತಾಲೂಕಿನ ಐದನಾಳ ಗ್ರಾಮದ ಆರಾಧ್ಯ ದೈವ ಶ್ರೀ ಬಸವಲಿಂಗ ಶಿವಯೋಗಿಗಳ ಮಠದಲ್ಲಿ ಶ್ರಾವಣ ನಿಮಿತ್ತ ನಲವತ್ತೆರಡು ವರ್ಷಗಳಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಕಲಬುರ್ಗಿ ಮಹಾದಾಸೋಗಿ ಶ್ರೀ ಶರಣ ಬಸವೇಶ್ವರ ಮಹಾಪುರಾಣ ಮಹಾಮಂಗಲೋತ್ಸವ ಪಲ್ಲಕ್ಕಿ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿತು. ಬಸವಲಿಂಗ ಮೂರ್ತಿಮಠ ಇವರ ನೇತೃತ್ವದಲ್ಲಿ ಶ್ರೀ ಬಸವಲಿಂಗೇಶ್ವರ ಕರ್ತೃಗದ್ದುಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ರುದ್ರಯ್ಯ ಸ್ವಾಮಿ ಶ್ರೀಗಳ ಅಧ್ಯಕ್ಷತೆಯಲ್ಲಿ ಕುಂಭ ಮೆರವಣಿಗೆ ನಡೆಯಿತು. ಶ್ರೀ ವೀರಭದ್ರೇಶ್ವರ ಪಲ್ಲಕ್ಕಿ ಮೆರವಣಿಗೆ, ವಿವಿಧ ಧಾರ್ಮಿಕ ಕಾರ್ಯ ಜರುಗಿದವು. ಮಠದಲ್ಲಿ ಇಪ್ಪತ್ತೊಂದು ದಿನಗಳ ಪರ್ಯಂತವಾಗಿ ನಡೆದ ಪ್ರವಚನ ಗದುಗಿನ ಗಾನಯೋಗಿ ಶಿವಯೋಗಿ ಪುಟ್ಟರಾಜು ಗವಾಯಿಗಳ ಶಿಷ್ಯರಾದ ಮಾರುತಿ ಶಾಂತಾಪುರ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಪುರಾಣ ಪ್ರವಚನಕಾರರಾದ ದೇವಣ್ಣ ಸಾಹುಕಾರ ಕಾನಿಹಾಳ ಹಾಗೂ ತಬಲಾ ವಾದಕ ಶಿವರಾಜ್ ಕವಿತಾಳ ಇವರ ಇಪ್ಪತ್ತೊಂದು ದಿನಗಳ ಪರ್ಯಂತವಾಗಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಂಡು ಬಂದರು. ಸಂಗಣ್ಣ ಹೂಗಾರ, ಬಸಲಿಂಗಪ್ಪ ಕಕ್ಕರಿ, ಬಸವರಾಜ ಪಗಾದ, ಬಸವಲಿಂಗೇಶ್ವರ ಯುವಕ ಮಂಡಳಿ ಹಾಗೂ ಗ್ರಾಮಸ್ಥರು ಈ ವೇಳೆ ಉಪಸ್ಥಿತರಿದ್ದರು. Basalingappa Bhajantri, T V eight Kannada, Lingasugur.